ವಳ್ಳಿಯ ಮನೆ ತಲುಪೋ ಹೊತ್ತಿಗೆ ಶ್ರಾವಣಿಯ ಮನಸ್ಸಿನ ತುಂಬ ಮತ್ತೆ ಪ್ರಶಾಂತಿನಿಯೇ ಸ್ಥಾಪಿತಳಾಗತೊಡಗಿದ್ದಳು. ಸನ್ನಿವೇಶ ಬದಲಾಗ್ತಾ ಇದೆ. ತಟಕ್ಕನೆ ಮುಖ ಆಚೆಗೆ ತಿರುಗಿಸಿದ ರಾಮ್ಕುಮಾರ್ ಚೇಚಾನಿ ಪುಟಿದ ಕಣ್ಣೀರು ಪಕ್ಕದಲ್ಲಿ ಕುಳಿತ ಹುಡುಗನಿಗೆ ಕಾಣದಿರಲಿ ಎಂಬ ಹವಣಿಕೆ ಅದು. ಓಡುವ ಕಾರಿನಿಂದ ಅದರ ಕಿಟಕಿಯ ಮೂಲಕ ಆಚೆಗೆ ನೋಡುವವನಂತೆ ಕುಳಿತುಬಿಟ್ಟ. ಮಹಾನದಿ ಕೋಲ್ ಫೀಲ್ಡ್ಸ್ನ ಅನಭಿಷಕ್ತ ಸಾಮ್ರಾಟನಂತಿರುವ chairman and managing director Ram Kumar ಚೇಚಾನಿಗೂ ಕಣ್ಣೀರು ಬರ್ತವ? ಗೊಂದಲಕ್ಕೆ ಬಿದ್ದಿದ್ದ ಶಿಶಿರ್ ಚಂದ್ರ ಯಾವ ಮನುಷ್ಯನ ಯಾವ ಸೂಕ್ಷ್ಮಕ್ಕೆ ಯಾವ ಕಾರಣಕ್ಕೆ ಮುಳ್ಳು ಮುರಿಯುತ್ತದೋ, ಯಾಕೆ ಕಣ್ಣೀರು ಕದಲಿ ಕಪಾಳಕ್ಕೆ ಇಳಿಯುತ್ತವೋ ಗೊತ್ತಾಗೋದು ಹೇಗೆ? ಆತ ಲೋಕಾಭಿರಾಮವಾಗಿ ಮಾತನಾಡುತ್ತಾ ಶಿಶಿರನ ತಾಯಿಯ ಬಗ್ಗೆ ಕೇಳಿದ್ದ. ತಂದೆಯ ಬಗ್ಗೆ ಕೇಳಿದಾಗ ನನಗೆ ಆತ ಯಾರೆಂದು ಗೊತ್ತಿಲ್ಲ ಅಂತ ಪ್ರಾಮಾಣಿಕವಾಗಿ ಉತ್ತರಿಸಿದ್ದ. ತಾಯಿ ಬೆಂಗಳೂರಿನಲ್ಲಿದ್ದಾಳೆ, ಟ್ಯಾನರಿ ರೋಡಿನ ತುದಿಯಲ್ಲಿ. ಪ್ರಶಾಂತಿನಿ ಅಂತ ಆಕೆ ಹೆಸರು. ಕಾಲೇಜು ಅರ್ಧಕ್ಕೆ ಬಿಟ್ಟಿರಬೇಕು. ಅಮ್ಮನ ಸರ್ಟಿಫಿಕೇಟು ನಾನು ನೋಡಿಲ್ಲ. ಆದರೆ ಪ್ರಶಾಂತಿನಿಗೆ ಇಂಗ್ಲಿಷ್ ಬರುತ್ತೆ, ತುಂಬ ಚೆನ್ನಾಗಿ ಹಾಡ್ತಾಳೆ, ದೊಡ್ಡ ಜಡೆ ಇದೆ. She lives as a prostitute. ಮಾತು ದಡದಡನೆ ಹರಿದು ಬಂದುಬಿಟ್ಟಿತ್ತು. ಕೊನೆಯ ವಿವರ ಹೇಳದಿದ್ದರೂ ಆಗ್ತಾ ಇತ್ತೇನೋ, ಆದರೂ ಶಿಶಿರ್ ಹೇಳ್ಬಿಟ್ಟಿದ್ದ. ಮತ್ಯಾರೋ ಕೇಳಿದ್ದಿದ್ರೆ ಹೇಳ್ತಾ ಇದ್ದನಾ ಗೊತ್ತಿಲ್ಲ. ಅವನೆಂದು ಇತರರೊಂದಿಗೆ ತನ್ನ ತಾಯಿಯ ಬಗ್ಗೆ, ಮನೆಯ ಬಗ್ಗೆ, ತೀರಾ ತನ್ನ ಬಗ್ಗೆ ಏನು ಮಾತನಾಡಿದವನಲ್ಲ. ಯಾವ ಗೆಳೆಯನನ್ನು ಮನೆಗೆ ಕರೆತಂದವನಲ್ಲ. ಪೂರ್ತಿ ಕತ್ತಲಾಗೋ ತನಕ ತಾನೇ ಆ ಮನೆಗೆ ಹೋದವನಲ್ಲ. ಬೆಳಕು ಹರಿದ ಮೇಲೆ ಆ ಮನೆಯಲ್ಲಿ ಇದ್ದವನಲ್ಲ. ಅವನಿಗೆ ಅಮ್ಮನೆಂದರೆ ಇಷ್ಟವಿಲ್ಲವಾ? ಇದೆ. ಪ್ರಶಾಂತಿನಿ ಎಂದರೂ ಇಷ್ಟವಿದೆ. ಟ್ಯಾನರಿ ರೋಡ್ ಶಾಂತಮ್ಮನೆಂದರೆ ಮಾತ್ರ ಅಸಹ್ಯವಿದೆ. ಆ ಬಗ್ಗೆ ಯಾರೂ ಕೇಳದಂತೆ ಎಚ್ಚರ ವಹಿಸುತ್ತಾನೆ. ಆಕೆಯ ಕುರಿತಾದ ವಿವರಗಳು ಮತ್ತೊಬ್ಬರಿಗೆ ಗೊತ್ತಾದರೆ ಅವರ ದೃಷ್ಟಿಯಲ್ಲಿ ತಾನು ಕೀಳಾಗಿ ಬಿಡುತ್ತೇನೆ ಅಂತ ಅಲ್ಲ, ಅವರಲ್ಲಿ ಮರುಕ ಹುಟ್ಟುತ್ತದೆ ಅಂತ. ಶಿಶಿರ್ಗೆ ಮರುಕವೆಂದರೆ ಅಸಹ್ಯ. ಮರುಕವೆಂಬುದು ಭಿಕ್ಷೆ, ಮರುಕ ಮಹಾ ಮೋಸ. ಎಂಥವನ ಮನಸ್ಸು ಕೂಡ ತನ್ನನ್ನು ಯಾರೋ ಮರುಕದಿಂದ ಛೇ ಪಾಪ ಎಂಬಂತೆ ನೋಡಲಿ ಅಂತ ಆಸೆ ಪಡುತ್ತದೆ. ತಾನು ಹಾಗಲ್ಲ. ಮರುಕಕ್ಕೆ ಕೈ ಚಾಚದೆ ಬದುಕೋದು ತನಗೆ ಗೊತ್ತು. ಅದಕ್ಕೆ ಬೆಟ್ ಕಟ್ಟುತ್ತಾನೆ, ಬೆಟ್ ಗೆಲ್ಲುತ್ತಾನೆ, ಕಟ್ಟಿ ಸೋತವರನ್ನ ಮರುಕದಿಂದ ನೋಡುತ್ತಾನೆ. ಪ್ರೀತಿಗೆ ಕೈ ಚಾಚಿದಾಗ ಏನಾಗುತ್ತದೋ ಗೊತ್ತಿಲ್ಲ. ಅದಕ್ಕಿನ್ನು 3 ವರ್ಷದ ಗಡುವಿದೆ. ಅವತ್ತು ಆ ಕಟ್ಟ ಕಡೆಯ ದಿನ ಜುಲೈ 3, 2001 ಇಳೀ ಸಂಜೆ ಹೋಟೆಲ್ಲಿನ ತುತ್ತ ತುದಿಯ ಅಂತಸ್ತಿನಲ್ಲಿ ಶ್ರಾವಣಿಯ ಎದುರು ನಿಂತು ಒಂದೇ ಒಂದು ಮುಟಿಗೆಯಷ್ಟು ಪ್ರೀತಿ ಕೊಡು ಶ್ರಾವಣಿ ಅಂತ ಕೈ ಚಾಚಿದಾಗ ಏನಾಗುತ್ತದೋ ಗೊತ್ತಿಲ್ಲ. ಆದರೆ ಒಂದು ವಿಷಯ ಮಾತ್ರ ತನಗೆ ಖಚಿತವಾಗಿಯೂ ಗೊತ್ತು. ಅವತ್ತು ಶ್ರಾವಣಿ ಎಂಬ ಚಿನ್ನದ ಪುತ್ಥಳಿಯ ಮನಸ್ಸಿನಲ್ಲಿ ತನ್ನೆಡೆಗೆ ಪ್ರೀತಿಯ ಊಟೆ ಒಡೆಯೋದೇ ಆದರೆ ಅದು ಯಾವ ಕಾರಣಕ್ಕೂ ಮರುಕದ ಸೆಲೆಯಿಂದ ಎದ್ದ ಪ್ರೀತಿ ಆಗಿರಬಾರದು, ಆಗಿರೋದಿಲ್ಲ. ಗಂಡಸಿಗೆ ಪ್ರೀತಿಯನ್ನ ಗೋಗೆರೆದು ಬೇಡಿ ಪಡೆಯೋದು ರೂಢಿಯಾಗಬಾರದು. ಮುಚ್ಚಿದ ಬಾಗಿಲ ಮುಂದೆ ನಿಂತು ಭಿಕ್ಷೆ ಕೇಳಕೂಡದು. ಅವಳಲ್ಲಿ ಪ್ರೀತಿ ತೊರೆಯಾಗಿ ಹರಿಯಬೇಕು. ಶಿಶಿರ್ ಸಮುದ್ರವಾಗಿ ನಿಂತು ಸ್ವೀಕರಿಸಬೇಕು. ಆ ದಿನ ನಿಜಕ್ಕೂ ತನ್ನ ಬಾಳಲ್ಲಿ ಬಂದೀತಾ? ಬೆಟ್ ಗೆಲ್ಲಲು ಇನ್ನು ಉಳಿದಿರೋದು 2 ವರ್ಷ 5 ತಿಂಗಳು ಮಾತ್ರ. ಯಾವಾಗ ಕರೆಸ್ತಿ ಆಕೆಯನ್ನ? ಕಣ್ಣು ಆರಿದ ಮೇಲೆ ಶಿಶಿರ್ನತ್ತ ತಿರುಗಿ ಮಾತನಾಡತೊಡಗಿದ ರಾಮ್ಕುಮಾರ್ ಚೇಚಾನಿ. ಆಕೆ ಇಲ್ಲಿಗೆ ಬರಲ್ಲ. ಆ ಬದುಕು ಅಭ್ಯಾಸವಾಗಿ ಹೋಗಿದೆ. ಆಕೆಗೆ ಬೇರೆ ಯಾವ ಕೆಲಸವೂ ಬರಲ್ಲ. ತನಗೆ ತಾನೇ ಹೇಳ್ಕೊಳ್ತಾ ಇದ್ದಾನೇನೋ ಎಂಬಂತೆ ಮಾತನಾಡಿದ ಶಿಶಿರ. Don't say so. ಆಕೆಗೆ ಈ ತನಕ ಯಾವ ಕೆಲಸವನ್ನೂ ಈ ಸಮಾಜ ಕೊಟ್ಟಿಲ್ಲ. ಆಕೆಯಲ್ಲೊಬ್ಬ ದಾದಿ ಇರಬಹುದು, ಅಪರೂಪದ ಗಾಯಕಿ ಇರಬಹುದು, ಒಳ್ಳೆ ಮನಸ್ಸಿನ ಟೀಚರ್ ಇರಬಹುದು. ಇಷ್ಟು ಸಾವಿರ ಜನ ಕೆಲಸ ಮಾಡೋ ಮಹಾನದಿ ಕೋಲ್ ಫೀಲ್ಡ್ಸ್ನಲ್ಲಿ ನಿಮ್ಮ ತಾಯಿಗೊಂದು ಕೆಲಸ ಇಲ್ಲದೆ ಇರುತ್ತಾ ಶಿಶಿರ್? ವಾಪಸ್ ಬರೋವಾಗ ರೈಲ್ವೆ ರಿಸರ್ವೇಶನ್ ಮಾಡಿಸು, ಅಮ್ಮನಿಗೆ ಟಿಕೆಟ್ ಕಳಿಸ್ಕೊಡು. Let the lady come here. ಅದು ತನ್ನ ಅಂತಿಮ ನಿರ್ಧಾರವೆಂಬಂತೆ ಹೇಳಿ ಮತ್ತೆ ಕಾರಿನ ಕಿಟಕಿಯ ಆಚೆಗೆ ಕಣ್ಣು ಚೆಲ್ಲಿ ಕುಳಿತುಬಿಟ್ಟ ರಾಮ್ಕುಮಾರ್ ಚೇಚಾನಿ. ಇಂಥವನೊಬ್ಬ ಅಪ್ಪ ತನಗಿದ್ದಿದ್ರೆ ಬದುಕು ಹೀಗಿರ್ತಾ ಇತ್ತಾ? ತಕ್ಷಣ ಕೇಳಿಕೊಂಡ ಶಿಶಿರ್. ಇಷ್ಟು ಶ್ರೀಮಂತನಲ್ಲ, ಇಷ್ಟು ಉದಾರಿಯೂ ಅಲ್ಲ, ವಿನಾಕಾರಣ ತನ್ನನ್ನ ಇಷ್ಟು ಪ್ರೀತಿಸುವವನೂ ಅಲ್ಲ. ಈ ತನಕ ತಾನು ನೋಡಿಯೇ ಇರದ ಬೆಂಗಳೂರಿನ ಟ್ಯಾನರಿ ರಸ್ತೆ ತುದಿಯ ಪ್ರಶಾಂತಿನಿ ಎಂಬ ಬೆಲೆಗೆ ಸಿಕ್ಕುವ ಹೆಂಗಸಿನ ಬಗ್ಗೆ ಆಕೆಯ ಬೆರಳ ತುದಿಯಲ್ಲೊಂದು ರಂಗೋಲಿ ಇರಬಹುದು, let the lady come here ಅಂತ ಒಂದೇ ಒಂದು ಪ್ರಜ್ಞಾವಂತ ಮಾತನಾಡಬಲ್ಲ ಅಪ್ಪ ತನಗಿದ್ದಿದ್ರೆ ಸಾಕಿತ್ತು. ಈ ನಿರ್ದಯಿ ಬದುಕಿನ ಎದುರು ನಿಂತು ಮತ್ಯಾವ ಭಿಕ್ಷೆಯನ್ನೂ ತಾನು ಕೇಳ್ತಾ ಇರಲಿಲ್ಲ. ಎಂಥ ಬೆಟ್ ಕಟ್ಟಿಯೂ ಅದನ್ನ ಗೆಲ್ಲುವ ತಾಕತ್ತಿದ್ದು ಸೋತು ಹೋಗಲು ತಕರಾರಿಲ್ಲದೆ ಸಮ್ಮತಿಸಿ ಬಿಡ್ತಾ ಇದ್ದೆ. ಒಂದೇ ಒಂದು ಕೊರಳ ಸರಕು ಕೈಯಿಕ್ಕದೆ ಬದುಕು ಬಿಡ್ತಾ ಇದ್ದೆ. ಚಿಕ್ಕದೊಂದು ಸುಳ್ಳು ಹೇಳಲು ಬಾರದಂತಹ ನಿಷ್ಕಲ್ಮಶ ಮನಸ್ಸು ತನ್ನದಾಗಿರ್ತಾ ಇತ್ತು. ಛೇ, ತನಗೊಬ್ಬ ಅಪ್ಪ, ಅವನ್ ಎಂಥವನಾದರೂ ಸರಿಯೇ, ಅಪ್ಪನೆಂಬುವವನು ಇರಬೇಕಾಗಿತ್ತು ಅಂದುಕೊಂಡ ಶಿಶಿರ್.
ಏರ್ಪೋರ್ಟಿನ ಮುಂದೆ ಕಾರ್ ನಿಂತಿತ್ತು. ಚಟಕ್ಕನೆ ಕಾರಿಳಿದ ಶಿಶಿರ ಡಿಕ್ಕಿಯ ಒಳಗಿನಿಂದ ರಾಮ್ಕುಮಾರ್ ಚೇಚಾನಿಯ ಸೂಟ್ಕೇಸ್ ತೆಗೆದು ವಿಮಾನ ನಿಲ್ದಾಣದ ಟ್ರಾಲಿಗೆ ತುಂಬತೊಡಗಿದ. ಕೆಲಸದಲ್ಲಿನ ಅವನ ಶ್ರದ್ಧೆ, ಒಡೆಯನ ಕಡೆಗಿನ ಪ್ರೀತಿ, ಅಚ್ಚುಕಟ್ಟುತನ, ನಡವಳಿಕೆ ಪ್ರತಿಯೊಂದನ್ನು ಮೆಚ್ಚುಗೆಯಿಂದ ನೋಡುತ್ತಾ ನಿಂತುಬಿಟ್ಟ ರಾಮ್ಕುಮಾರ್ ಚೇಚಾನಿ ತೀರ ನಿಲ್ದಾಣದ ಒಳಕ್ಕೆ ಹೋಗೋ ಮುನ್ನ 100ರ ನೋಟುಗಳ ಒಂದ ಚಿಕ್ಕ ಪುಡಿಕೆ ತೆಗೆದು ಶಿಶಿರನ ಎದುರಿಗೆ ಹಿಡಿದು, ಸಂಬಲ್ಪುರಕ್ಕೆ ಹೋಗೋ ಮೊದಲು ರೈಲ್ವೆ ರಿಸರ್ವೇಷನ್ ಮಾಡಿಸ್ಕೊಂಡೇ ಹೋಗು. ಈ ಬಗ್ಗೆ ನಾನು ಮತ್ತೆ ಮಾತನಾಡಲು ಇಚ್ಛೆ ಪಡೋದಿಲ್ಲ. ಪರ್ಸನಲ್ ಮ್ಯಾನೇಜರ್ ಜೊತೆ ಆಕೆಯ ಕೆಲಸದ ಬಗ್ಗೆ ಮಾತಾಡಿರ್ತೀನಿ ಅಂದ್ಬಿಟ್ಟ. ಆತನ ಕೈಲಿದ್ದ ನೋಟಿನ ಪುಡಿಕೆಯನ್ನೇ ದಿಟ್ಟಿಸುತ್ತಾ ನಿಂತ ಶಿಶಿರ್, ಸುಮಾರು 2000 ರೂಪಾಯಿಗಳಿವೆ. ಅಸಲಿಗೆ ಪ್ರಶಾಂತಿನಿ ತಾನು ಕಳಿಸಿದ ಟಿಕೆಟ್ ಹಿಡಿದುಕೊಂಡು ರೈಲ್ ಹತ್ತಿ ಸಂಬಲ್ಪುರಕ್ಕೆ ಬರುತ್ತಾಳೋ ಇಲ್ಲವೇ ಇಲ್ವೋ? 2000 ರೂಪಾಯಿಗಳು ಅಂದ್ರೆ ಅದು ಕಡಿಮೆ ಮೊತ್ತವೇನಲ್ಲ. ತಾನು ಬೆಟ್ ಗೆಲ್ಲಲು ಉಳಿದಿರೋದು ಕೇವಲ 29 ತಿಂಗಳುಗಳು. 2000 ರೂಪಾಯಿ ದುಡಿಯಲು ಆ ದಿನಗಳ ಪೈಕಿ ಎಷ್ಟು ದಿನ ವ್ಯಯಿಸಬೇಕು? ಒಡೆಯ ಕೊಡುತ್ತಿರುವ ನೋಟಿನ ಪುಡಿಕೆ ತೆಗೆದುಕೊಂಡ್ಬಿಡ್ಲಾ? ಅದು ಸಣ್ಣ ಮೊತ್ತವಲ್ಲ. ಮನಸ್ಸು ಹುಯ್ದಾಡಿತು. ಹೀಗಂತೀನಿ ಅಂತ ಸಿಟ್ ಮಾಡ್ಕೋಬೇಡಿ ಸರ್. ತೀರಾ ನನ್ನ ತಾಯಿಯನ್ನ ಕರೆಸಿಕೊಳ್ಳಲು ಆಗದಂತಹ ಸ್ಥಿತಿಯಲ್ಲಿ ನೀವು ನನ್ನನ್ನು ಇಟ್ಟಿಲ್ಲ. I can manage the tickets. ಹೋಗ್ಬನ್ನಿ sir, ವಿಮಾನ ಹೊರಡೋ ಹೊತ್ತು. ಅತ್ಯಂತ ವಿನಯ ತುಂಬಿದ ದನಿಯಲ್ಲಿ ಹೇಳಿದ್ದ ಶಿಶಿರ್. ಒಡೆಯನ ಕಣ್ಣುಗಳಲ್ಲಿ ಮೂಡಿದ ಕಾಮನಬಿಲ್ಲಿಗೆ ಸಾವಿರ ಬಣ್ಣ. ಅದು ಮೆಚ್ಚುಗೆಯ, ಪ್ರೀತಿಯ, ಹುಸಿ ಮುನಿಸ, ಆತ್ಮೀಯ ಅಸಹನೆಯ, ಅದರ ಒಳಗಿನಿಂದಲೇ ಹುಟ್ಟಿದ ಅಪ್ಯಾಯತೆಯ. ಶಿಶಿರ್ ನಿರ್ಧರಿಸದಾದ. ಒಡೆಯನ ಕೈಲಿದ್ದ ಹಣ ಕಿಸೆಗೆ ಮರಳಿತು. ಬಾಯ್, ನೀನು ನಿಜಕ್ಕೂ ಬೆಂಗಳೂರಿನಲ್ಲಿ ಸರಗಳ್ಳತನ ಮಾಡ್ತಾ ಇದೀಯಾ? ಕೇಳಿಬಿಟ್ಟ ರಾಮ್ಕುಮಾರ್ ಚೇಚಾನಿ. ಶಿಶಿರ್ ಉತ್ತರಿಸುವ ಮೊದಲೇ ವಿಮಾನ ನಿಲ್ದಾಣದ ಮೈಕು ಮಾತನಾಡತೊಡಗಿತು. ದಿಲ್ಲಿ ಜಾನೆ ವಾಲಿ ಹವಾಯ್ ಜಹಾಜ್ 874. ಲಘುಬಗೆಯಿಂದ ಒಡೆಯ ಸೂಟ್ ಕೇಸಿದ್ದ ಟ್ರಾಲಿ ನೂಕಿಕೊಂಡು ವಿಮಾನ ನಿಲ್ದಾಣದ ಒಳಕ್ಕೆ ಹೋಗ್ತಾ ಇದ್ರೆ ಅಂಗಳದಲ್ಲಿ ನಿಂತ ಶಿಶಿರನ ಬಲಗೈ ಬೀಳ್ಕೊಡುಗೆಯ ಭಾಷೆಯಲ್ಲಿ ಗಾಳಿಯೊಂದಿಗೆ ಮಾತನಾಡ್ತಾ ಇತ್ತು. ವಿಮಾನ ಆಗಸಕ್ಕೇರಿದ್ದು ಖಾತರಿ ಮಾಡಿಕೊಂಡ ನಂತರ ಅದೇ ಅಂಗಳದಲ್ಲಿ ನಿಂತು ಒಂದಿಡೀ ಸಿಗರೇಟ್ ಸೇದಿ ಬಂದು ಕಾರ್ನಲ್ಲಿ ಕುಳಿತುಕೊಂಡ. ಒಂದು ತಾಸಿನ ನಂತರ ಮಹಾನದಿ ಲಿಮಿಟೆಡ್ನ ಕಾರು ಅವನನ್ನ ಸಂಬಲ್ಪುರದ ತನ್ನ ಕ್ವಾರ್ಟರ್ಸಿನ ತಲೆಬಾಗಿಲಲ್ಲಿ ಇಳಿಸಿ ಕಣ್ಮರೆಯಾಗಿತ್ತು. ಅದು ಪುಟ್ಟ RCC ಮನೆ. ಅಂಗಳದಲ್ಲಿ ಡೇರೆ ಹೂವಿನ ಗಿಡಗಳಿದ್ದವು. ಚಿಕ್ಕದೊಂದು ಹುಲ್ಲಿನ ಹಾಸಿತ್ತು. ಶಿಶಿರ ಮನೆಯಲ್ಲಿ ಒಬ್ಬನೇ ಇರ್ತಾ ಇದ್ದ. ಅವನ ಹುದ್ದೆಗೆ ಅಸಲಾದದ್ದೊಂದು ಹೆಸರೇ ಇರಲಿಲ್ಲ.
PA ಅಂತ ಹೇಳ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ರಾಮ್ಕುಮಾರ್ ಚೇಚಾನಿಗೆ ಅಧಿಕೃತ ಸೆಕ್ರೆಟರಿಗಳು, ಅಸಿಸ್ಟೆಂಟ್ಗಳು, ಸ್ಟೆನೋಗಳು ಹಿಂಡುಗಟ್ಲೆ ಇದ್ರು. ಆದರೆ ಅತಿ ಮುಖ್ಯವಾದ ಆತನ ಪತ್ರಗಳನ್ನ ಶಿಶಿರನೇ ಟೈಪ್ ಮಾಡಿ ತರ್ತಾ ಇದ್ದ. ಮುಖ್ಯಾತಿ ಮುಖ್ಯವಾದ ಅಪಾಯಿಂಟ್ಮೆಂಟ್ಗಳನ್ನ ಅವನೇ ನಿಗದಿ ಮಾಡಿಡ್ತಾ ಇದ್ದ. ಒಡೆಯನಿಗೆ ಮಧ್ಯಾಹ್ನದ ಸೂಪ್, ಅಳತೆ ಮೀರದ ಲಂಚ್, ನಿದ್ರೆಯಿಂದೆದ್ದ ಮೇಲೆ ಕಡಿಮೆ ಸಕ್ಕರೆಯ ಚಹಾ, ಒಂದು ಪರಮ ದುಬಾರಿಯಾದ ಚಹಾ, ಸಂಜೆಯ ಹೊತ್ತಿಗೆ ಬ್ಯಾಂಕ್ ಅಕೌಂಟಿನ ವಿವರಗಳು, ಕಾರು ಹತ್ತುವ ಮುನ್ನ ಆತ್ಮೀಯವಾದದ್ದೊಂದು ಗುಡ್ ನೈಟ್ ಎಲ್ಲವನ್ನು ಶಿಶಿರ್ ಚಂದ್ರನೇ ಒದಗಿಸಬೇಕು. ಒದಗಿಸುತ್ತಿದ್ದ. ಮಹಾನದಿ ಲಿಮಿಟೆಡ್ನ ಅನೇಕ ಅಧಿಕಾರಿಗಳು ಅವನಿಗಿಂತ ಹಿರಿಯರು. ಎಲ್ಲರ ಕಣ್ಣಲ್ಲೂ ಚಿಕ್ಕದೊಂದು ಈರ್ಷ್ಯೆ. ಶಿಶಿರನ ಇಂಗ್ಲಿಷು ಅಪ್ಪಟವಾಗಿತ್ತು, ನಿಷ್ಠೆ ಸ್ಫುಟವಾಗಿತ್ತು. ಎಂತಹ ಹೊಸ ವಾತಾವರಣದಲ್ಲೂ 15 ನಿಮಿಷಕ್ಕಿಂತ ಹೆಚ್ಚು ಬೇಡದೆ ಅದರೊಳಗೊಂದು ಭಾಗವಾಗಿ ಗೋಚರಿಸಿಬಿಡುವುದು ಅವನಿಗೆ ಮಾತ್ರ ಸಾಧ್ಯವಿತ್ತು. ಒಬ್ಬ ಅಸಾಧಾರಣ ವಂಚಕನಿಗೆ ತಪ್ಪಿದರೆ ಮಹಾನ್ ಅಮಾಯಕನಿಗೆ ಮಾತ್ರ ಹೀಗೆ ವರ್ತಿಸಲು ಸಾಧ್ಯ. ಚೇರ್ಮನ್ನರು ಅದೇಕೋ ಈ ಹೊಸ ಹುಡುಗನನ್ನ ಅಗತ್ಯಕ್ಕಿಂತ ಹೆಚ್ಚು ನಂಬಿದ್ದಾರೆ. ಕಡೆಗೆ ಏನಾಗುತ್ತದೋ ನೋಡಬೇಕು. ಹಾಗಂತ ಸೆಕ್ಯೂರಿಟಿ ವಿಭಾಗದ ಅಧಿಕಾರಿಯೊಬ್ಬ ಮಾತನಾಡಿದ್ದು ಶಿಶಿರ್ ಚಂದ್ರನ ಕಿವಿಗೆ ನೇರವಾಗಿ ಬಿದ್ದಿತ್ತು. ನಕ್ಕು ಸುಮ್ಮನಾಗಿದ್ದ. ಒಬ್ಬೇ ಒಬ್ಬ ಮನುಷ್ಯನಲ್ಲಿ ಅಸಾಧಾರಣ ವಂಚಕನು ಇರುತ್ತಾನೆ, ಮಹಾನ್ ಅಮಾಯಕನು ಇರುತ್ತಾನೆ ಎಂಬುದು ಗೊತ್ತಿಲ್ಲದವರು ಮಾತ್ರ ಹೀಗೆ ಮಾತನಾಡಲು ಸಾಧ್ಯ ಅಂತ ತನಗೆ ತಾನೇ ಹೇಳ್ಕೊಂಡಿದ್ದ ಶಿಶಿರ್. ಕೆಲಸಕ್ಕೆ ಸೇರಿ ಒಡೆಯನಿಗೆ ಅಷ್ಟೊಂದು ಹತ್ತಿರದವನಾದ ನಂತರ ಅವನು ರಾಮ್ಕುಮಾರ್ ಚೇಚಾನಿಗೆ ಗೊತ್ತಿಲ್ಲದಂತೆ ಮಾಡುತ್ತಿದ್ದ ಒಂದೇ ಕೆಲಸವೆಂದರೆ ಎಲ್ಲ ಮಲಗಿದ ಮೇಲೆ ಮಹಾನದಿ ಕೋಲ್ಫೀಲ್ಡ್ಸ್ನ ಕೇಂದ್ರ ಕಚೇರಿಯ ಆವರಣದ ಹೊರಗಿದ್ದ ಟೆಲಿಫೋನ್ ಬೂತ್ಗೆ ಹೋಗಿ ಆ ಸರಹೊತ್ತಿನಲ್ಲಿ ತೀರಾ ಮೆಲುದನಿಯಲ್ಲಿ ತುಂಬ ಹೊತ್ತು ಯಾರೊಂದಿಗೋ ಮಾತನಾಡ್ತಾ ಇದ್ದದ್ದು. ಅದು ಒಡೆಯನಿಗೆ ತಾನು ಮಾಡುತ್ತಿರುವ ವಂಚನೆ ಅಲ್ಲ ಎಂಬುದು ಶಿಶಿರನಿಗೆ ಖಚಿತವಾಗಿತ್ತು. ಅದು ತೀರಾ ತನ್ನ ವೈಯಕ್ತಿಕ ವಿಷಯ. ಅದರಲ್ಲಿ ರಾಮ್ಕುಮಾರ್ ಚೇಚಾನಿಗೆ ವಂಚನೆ ಆಗುವ ಮಾತೇ ಇಲ್ಲ. ಟೆಲಿಫೋನ್ ನಂಬರು ಬೆಂಗಳೂರಿನದ್ದು. ಹಾಗಾದರೆ ವಂಚನೆ ಬೆಂಗಳೂರಿನಲ್ಲಿರುವ ವ್ಯಕ್ತಿಗೆ ಆಗ್ತಾ ಇದೆಯಾ? ಆ ವ್ಯಕ್ತಿಯ ಹೆಸರು ಶ್ರಾವಣಿಯ? ಅವನಲ್ಲಿ ಉತ್ತರವಿರಲಿಲ್ಲ. ಅವತ್ತು ರಾತ್ರಿ ಕೂಡ ಮೆಸ್ನಲ್ಲಿ ಊಟ ಮಾಡಿ ಬಂದು ಎಲ್ಲರೂ ಮಲಗಿದ ಮೇಲೆ ಸರಹೊತ್ತಿನ ತನಕ ಕಾದಿದ್ದು ನಿಧಾನವಾಗಿ ತನ್ನ ಕ್ವಾರ್ಟರ್ಸ್ನಿಂದ ಹೊರಬಿದ್ದ. ಮಹಾನದಿ ಕೋಲ್ ಫೀಲ್ಡ್ಸ್ ಕಚೇರಿಯ ಆವರಣ ದಾಟಿದ ಮೇಲೆ ಜೇಬಿನಿಂದ ಸಿಗರೇಟ್ ಹಿರಿದು ಹಚ್ಚಿಕೊಂಡ. ಇವನು ಹತ್ತಿರಕ್ಕೆ ಬರ್ತಾ ಇದ್ದಂತೆಯೇ ಬೂತಿನ ಒಳಗೆ ಕುಳಿತಿದ್ದ ಹುಡುಗ ಟೆಲಿಫೋನ್ ಒರೆಸಿಟ್ಟು ಬೂತ್ನಿಂದ ಈಚೆಗೆ ಬಂದ. ಅವನಿಗೂ ಅಭ್ಯಾಸವಾಗಿ ಹೋಗಿದೆ. ಪ್ರತಿನಿತ್ಯ ಶಿಶಿರ್ ಬಾಬುವಿನದ್ದೇ ಲಾಸ್ಟ್ ಕಾಲ್. ಬೂತ್ನ ಬಾಗಿಲು ತೆರೆದಿಟ್ಟೆ ಮಾತಾಡುತ್ತಾ ನಿಲ್ಲುತ್ತಾನೆ. ಅವನು ಆಡುವ ಭಾಷೆ ಯಾವುದೆಂಬುದೇ ಗೊತ್ತಿಲ್ಲವಾದ್ದರಿಂದ ಇಡೀ ಮಾತು ಕಿವಿಗೊಟ್ಟು ಕೇಳಿಸಿಕೊಂಡರೂ ಪ್ರಯೋಜನವಿಲ್ಲ. ಬೂತ್ನ ಹುಡುಗ ಅನತಿ ದೂರದಲ್ಲಿ ನಿರ್ಲಿಪ್ತನಾಗಿ ನಿಂತಿರ್ತಾನೆ. ಹಾಗೆ ಪ್ರತಿ ರಾತ್ರಿ ಶಿಶಿರ್ ಚಂದ್ರ ಬೆಂಗಳೂರಿನ ಯಾವ ನಂಬರ್ಗೆ ಫೋನ್ ಮಾಡುತ್ತಾನೆ ಎಂಬುದು ಮಾತ್ರ ಅವನಿಗೆ ಚೆನ್ನಾಗಿ ಗೊತ್ತು. ಅದು 080373473 4. ಹಲೋ ಅನ್ನುವಷ್ಟು ಹೊತ್ತು ಶಿಶಿರ್ ಚಂದ್ರ ನಾರ್ಮಲ್ ಆಗೇ ಇದ್ದ. ಅತ್ತಲಿನ ದನಿ ಮಾತ್ರ ಕೊಂಚ ಉದ್ವಿಗ್ನಗೊಂಡಿತ್ತು. ಬೂತ್ನ ಹುಡುಗನಿಗೆ ಅರ್ಥವಾಗದ ಭಾಷೆ, ಕೇಳಿಸದ ಕಂಠ. ಆ ಕಡೆಯಿಂದ ಅದೇನು ಕೇಳಿಸ್ತೋ ಗೊತ್ತಿಲ್ಲ. ವಾಟ್ ಎಂದು ಶಿಶಿರ್ ಚಂದ್ರ ಚಿಟ್ಟನೆ ಚೀರಿದ. ಬೂತ್ನಲ್ಲಿ ನಿಂತವನ ದೇಹ ಸಣ್ಣಗೆ ಕಂಪಿಸತೊಡಗಿತ್ತು. ಅವನು ಯಾರನ್ನೋ ಬೈತಾ ಇದ್ದ. ತುಂಬ ಹೊತ್ತು ಬೈಯುತ್ತಲೇ ಇದ್ದ. ಅದ್ಯಾವುದು ಬೂತ್ನ ಹುಡುಗನಿಗೆ ಅರ್ಥವಾಗಲಿಲ್ಲ. ಬಾಸ್ಟರ್ಡ್, ಫಾದರ್ ದೈವ ಸಹಾಯಂ ಅಂತ ಕಿರುಚಿ ರಪ್ಪನೆ ಫೋನ್ ಇಟ್ಬಿಟ್ಟದ್ ಮಾತ್ರ ಅರ್ಥವಾಯಿತು. ಶ್ರಾವಣಿ ತನ್ನ ಮನೆಗೆ ಹೋಗಿದ್ದಳೆಂಬ ಸಂಗತಿ ಗೊತ್ತಾದ ದಿನ ಶಿಶಿರ್ ಮನುಷ್ಯನಾಗಿರಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಇದನ್ನೆಲ್ಲ ಯಾರಿಗೆ ಹೇಳಿ? ತನ್ನನ್ನು ತಾನೇ ಕೇಳ್ಕೊಂಡು ಶ್ರಾವಣಿ. ಟ್ಯಾನರಿ ರೋಡ್ನ ತುದಿಯಲ್ಲಿರುವ ಬೋರ್ವೆಲ್ನ ಎದುರಿಗೆ ಶಾಂತಮ್ಮ ಎಂಬ ಮಧ್ಯವಯಸ್ಕ ವೇಶ್ಯೆ ಇದ್ದಾಳೆ. ಆಕೆಯನ್ನ ನೋಡಲು ನಾನು ಇನ್ಫೆಂಟ್ ಜೀಸಸ್ ಚರ್ಚಿನ ಪಾದ್ರಿ ದೈವ ಸಹಾಯಂನ ಎಂಬಾತನೊಂದಿಗೆ ಹೋಗಿದ್ದೆ. ವೇಶ್ಯೆ ಶಾಂತಮ್ಮನ ಪೂರ್ತಿ ಹೆಸರು ಪ್ರಶಾಂತಿನಿ. ಆಕೆಗೆ ಇಂಗ್ಲಿಷ್ ಬರುತ್ತೆ. ನಾನು ಹೋದಾಗ ಕುಡಿದಿದ್ದಳು. ಆಗಷ್ಟೇ ವಿಟನೊಬ್ಬ ಆಕೆಯೊಂದಿಗೆ ಇದ್ದು ಎದ್ದು ಹೋಗಿದ್ದ. ಆಕೆಯ ಮಗ ನನ್ನ ಕ್ಲಾಸ್ಮೇಟು ಮತ್ತು ಅವನ ಕಡೆಗೆ ನನಗೆ ಪ್ರೀತಿ ಇಲ್ಲ, ಆದರೆ ಕರುಣೆ ಬೆರೆತ ಕುತೂಹಲದಂತಹದ್ದೇನೋ ಇದೆ. ಅದರ ಹೆಸರೇನೆಂಬುದು ನನಗೆ ಗೊತ್ತಿಲ್ಲ. ಹಾಗಂತ ಹೇಳ್ಕೊಂಡ್ರೆ ಅದನ್ನು ತಾನು ಹೇಳಿಕೊಂಡಷ್ಟೇ ಪ್ರಾಮಾಣಿಕವಾಗಿ ನಿಸ್ಪೃಹತೆಯಿಂದ ಕೇಳಿಸ್ಕೊಂಡು ಅರ್ಥ ಮಾಡಿಕೊಳ್ಳುವವರು ಯಾರಿದ್ದಾರೆ? ಶ್ರಾವಣಿ ತನ್ನ ಕೋಣೆಯ ಆರಾಮ್ ಕುರ್ಚಿಯ ಮೇಲೆ ಕುಳಿತು ಯೋಚನೆ ಮಾಡುತ್ತಿದ್ದಳು. Valli? No chance. Shishir Chandra tannery ರಸ್ತೆಯ ಮಧ್ಯವಯಸ್ಕ ವೇಷೆಯ ಮಗ ಎಂಬುದು ತನ್ನ ಹೊರತಾಗಿ ಕಾಲೇಜಿನಲ್ಲಿ ಮತ್ಯಾರಿಗೂ ಗೊತ್ತಾಗಲೇ ಕೂಡದು. ವಳ್ಳಿಯ ಬಾಯಿಗೆ ವಿಷಯ ಸಿಕ್ಕರೆ ಅದು ಸಂಜೆ ಆಗೋದ್ರೊಳಗಾಗಿ ನೋಟಿಸ್ ಬೋರ್ಡ್ ಆಗ್ಬಿಡುತ್ತೆ. ಆನಂತರ ಶಿಶಿರ್ ತನ್ನನ್ನೆಂದೂ ಕ್ಷಮಿಸಲಾರ. ಅವನ ಹತ್ತಿರದ ಸ್ನೇಹಿತ ನಿಖಿಲ್ಗೂ ಈ ಸಂಗತಿ ಗೊತ್ತಿದ್ದಂತಿಲ್ಲ. ಅಸಲು ಶಿಶಿರನ ತಾಯಿಯ ವಿಷಯವನ್ನ ಶಿಶಿರನ ಪ್ರಪಂಚಕ್ಕೆ ಸಂಬಂಧಿಸಿದವರ್ಯಾರೊಂದಿಗೂ ತಾನು ಮಾತನಾಡುವಂತಿಲ್ಲ. ಅದು ನಿಷಿದ್ಧ. ಹಾಗಾದರೆ ಅಪ್ಪ? ಆತ ಮಾತಿಗೆ ಸಿಗೋದಿಲ್ಲ. ಸಿಕ್ಕಾಗ ಆತ ಮಾತನಾಡುವ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಇಷ್ಟಕ್ಕೂ ತನ್ನಂತಹ ಆಗರ್ಭ ಶ್ರೀಮಂತನ ಮಗಳು ಟ್ಯಾನರಿ ರಸ್ತೆಗೆ ಹೋಗಿದ್ದಳಂತೆ ಎಂಬ ಸಂಗತಿಯನ್ನೇ ಆತ ಸಹಿಸಿಕೊಳ್ಳಲಾರ. ಶರ್ಮಿಳಾ ಆಂಟಿಗೆ ಕೊಂಚ ಮಟ್ಟಿಗೆ ಅರ್ಥವಾದೀತೇನೋ, ಆದರೆ ಆಕೆಗೆ ಅಪ್ಪನೊಂದಿಗೆ ಸಂಬಂಧವಿದೆ. ಅಂತಹ ಸಂಬಂಧಗಳಿರುವವರು ಯಾವ ರಹಸ್ಯವನ್ನು ಇಟ್ಕೊಳ್ಳೋದಿಲ್ಲ.
ಶರ್ಮಿಳಾ ಆಂಟಿ ಅಪ್ಪನಿಗೆ ಹೇಳದೆ ಇರಲಾರಳು. ಆಕೆ ಯಾವುದೋ ಕಾರಣಕ್ಕಾಗಿ ತನಗೆ ಇಷ್ಟವಾಗುತ್ತಾಳೆ. ಆಕೆ ಒಬ್ಬಳನ್ನೇ ನೋಡಿದ್ದಿದ್ದರೆ ಮತ್ತಷ್ಟು ಇಷ್ಟವಾಗ್ತಾ ಇದ್ದಳೇನೋ. ಆದರೆ ಸದಾ ಅಪ್ಪನೊಂದಿಗೆ ನೋಡಿದ್ದಾಳೆ. ನೋಡಿದ್ದಕ್ಕಿಂತ ಹೆಚ್ಚಾಗಿ ಅವರಿಬ್ಬರ ಸಂಬಂಧದ ಬಗ್ಗೆ ತನಗೆ ಬೇಕಾದ್ದನ್ನ ಕಲ್ಪಿಸಿಕೊಂಡಿದ್ದಾಳೆ. ಹೀಗಾಗಿ ಶರ್ಮಿಳಾ ಆಂಟಿ ಇಷ್ಟವಾಗೋದಿಲ್ಲ. ಅಮ್ಮನಿಗೆ ಹೇಳಿದ್ರೆ ಮುಗ್ದೇ ಹೋಯಿತು. ನಾಳೆಯಿಂದ ಅಂಗಳ ದಾಟೋದಕ್ಕೂ ಬಿಡಲಾರಳು. ಅಮ್ಮನಿಗೆ ಅನುಮಾನ ಅಂತೇನೂ ಇಲ್ಲ. ಆದರೆ ಮಗಳು ಶ್ರಾವಣಿ ಯಾವತ್ತಿಗೂ ಬದುಕಿನಲ್ಲಿ ಕಷ್ಟಗಳನ್ನ ಹತ್ತಿರದಿಂದ ನೋಡಲೂಬಾರದು ಎಂಬ ಅತಿರೇಕದ ತೀರ್ಮಾನ ಆಕೆಯದ್ದು. ತಾನು ಪಟ್ಟ ಕಷ್ಟ ಮಗಳು ಪಡೆದಿರಲಿ, ಹಾದರಕ್ಕೆ ಮತ್ತೊಂದು ಹೆಸರು ಅನ್ನುವಂತಿರುವ ಅಪ್ಪನೊಂದಿಗೆ ಹೆಣಗಿದ್ದೇ ಸಾಕು. ಅಂಥದ್ರಲ್ಲಿ ಮಗಳ ಮೇಲೆ ಟ್ಯಾನರಿ ರೋಡ್ ಶಾಂತಮ್ಮನ ನೆರಳು ಬೀಳಬೇಕಾ ಅಂತ ಯೋಚನೆ ಮಾಡ್ತಾಳೆ. ಅಮ್ಮನಿಗೆ ಹೇಳಿ ಪ್ರಯೋಜನವಿಲ್ಲ, ಅವಳಿಗೆ ಅರ್ಥವಾಗದು. ಅದಕ್ಕೇನಿದ್ದರೂ ಗಿರಿ ಅಂಕಲ್ಲೇ ಸರಿ. ಹಾಗನ್ನಿಸಿದ್ದೇ ತಡ, ಚೂಡಿಯ ಮೇಲೊಂದು ನಿಲುವಂಗಿಯಂಥದ್ದನ್ನ ಧರಿಸಿಕೊಂಡು ರಬ್ಬರ್ ಚಪ್ಪಲಿ ಮೆಟ್ಕೊಂಡು, ಅಮ್ಮ ಗಿರಿ ಅಂಕಲ್ ಮನೆಗೆ ಹೋಗಿ ಬರ್ತೀನಿ ಅಂದವಳೆ ಅಂಗಳಕ್ಕಿಳಿದಳು. ಇಷ್ಟೊತ್ತಿಗೆ ಯಾಕೆ ಹೋಗ್ತಿ ಶ್ರಾವಣಿ? ಅಂಕಲ್ ಈಗಷ್ಟೇ ಎದ್ದು ಸ್ನಾನ ಮಾಡಿ ತೋಟಕ್ಕೆ ನೀರು ಹಾಕಿ ಅವ್ರ ಕಾರು ಒರೆಸ್ಕೊಂಡು. ಒಳಮನೆಯಿಂದ ಅಮ್ಮ ಮಾತಾಡುತ್ತಲೇ ಇದ್ದಳು. ಶ್ರಾವಣಿ ಅಷ್ಟರಲ್ಲಾಗಲೇ ಕಾಂಪೌಂಡ್ ದಾಟಿ ಪಕ್ಕದ ಬಯಲು ಹಾಯ್ದು ಗಿರಿ ಅಂಕಲ್ ಮನೆಯ ಕಡೆಗೆ ಹೆಜ್ಜೆ ಒಗೆಯುತ್ತಿದ್ದಳು. ಹೊರಡೋ ಸಡಗರದಲ್ಲಿ ಅಮ್ಮ ಹೇಳಿದ್ಯಾವುದು ಕಿವಿಯಲ್ಲಿ ಮಾತಾಗಿ ದಾಖಲಾಗಿರಲಿಲ್ಲವಾದರೂ ಅಂಗಳದಲ್ಲಿ ಕಾರು ಒರೆಸುತ್ತಾ ನಿಂತಿದ್ದ ಗಿರಿ ಅಂಕಲನ್ನ ನೋಡ್ತಾ ಇದ್ದಂತೆಯೇ ಅಮ್ಮ ಎಷ್ಟು ಕರಾರುವಕ್ಕಾಗಿ ಹೇಳ್ತಾ ಇದ್ದಳಲ್ಲ ಅನ್ನಿಸದೇ ಇರಲಿಲ್ಲ. ಗಿರಿ ಅಂಕಲ್ ಎದ್ದು ತುಂಬಾ ಹೊತ್ತಾಗಿರಲಿಲ್ಲ. ಆಗಷ್ಟೇ ಸ್ನಾನ ಮಾಡಿದ್ದ. ತುಂಬಾ ಶುಭ್ರವಾದ ಬಿಳಿ ಪಂಚೆ ಉಟ್ಟಿದ್ದ, ಬಿಳಿ ಟೀ ಶರ್ಟು. ಕಾರು ಒರೆಸುತ್ತಿದ್ದನಾದರೂ ಅದರ ಕೊಳೆ ಒಂಚೂರು ಬಟ್ಟೆಗೆ ತಾಕದಂತೆ ಎಚ್ಚರಿಕೆಯಿಂದ ನಿಂತು ಒರೆಸ್ತಾ ಇದ್ದ. ಮನೆಯ ಅಂಗಳದಲ್ಲಿ ಒಂದು ಕಾರು ನಿಲ್ಲುವಷ್ಟು ಜಾಗ ಬಿಟ್ಟರೆ ಉಳಿದೆಲ್ಲವೂ ತೋಟವೇ. ಮನೆಯ ಪ್ರತಿ ಮೂಲೆಯಲ್ಲೂ ಒಂದು ಮಟ್ಟಸ. ಗಿರಿ ಅಂಕಲ್ಗೆ ಮದುವೆ ಆಗಿಲ್ಲ ಎಂಬುದು ಶ್ರಾವಣಿಗೆ ಮೊದಲೇ ಗೊತ್ತಿತ್ತಾದ್ದರಿಂದ ಆ ಮನೆಯ ಒಪ್ಪಕ್ಕೆ ಓರಣಕ್ಕೆ ಗೃಹಿಣಿಯೊಬ್ಬಳು ಕಾರಣಳಲ್ಲ ಎಂಬುದನ್ನು ನಂಬಲು ಅವಳಿಗೆ ಸಾಧ್ಯವಿತ್ತು. ಅದೊಂದು ಹೆಣ್ಣು ಸವರಣೆ ಮಾಡಿರದ ಮನೆ ಅಂತ ಹೊಸಬರು ಯಾರು ಒಪ್ಪಿಕೊಳ್ಳಲು ಸಾಧ್ಯವೇ ಇರಲಿಲ್ಲ. ಗಿರಿ ಅಂಕಲ್ ಅಂದರೆ ಅಷ್ಟು ಮಟ್ಟಸ. ಹೋದವಳೆ ಕರಡಿ ಮರಿಯ ಹಾಗೆ ಆತನ ತೆಕ್ಕೆಗೆ ಬಿದ್ದಳು. ಇನ್ನಿಲ್ಲದ ಮಮಕಾರದಿಂದ ಗಿರಿ ಅಂಕಲ್ ಶ್ರಾವಣಿಯನ್ನ ತಬ್ಬಿಕೊಂಡು ಹಣೆಗೆ ಮುತ್ತು ಕೊಟ್ಟು ನೆತ್ತಿ ಮೂಸಿದ್ದ. ನಿಂಗೊಂದು ಕಾಫಿ ಮಾಡ್ಕೊಡ್ತೀನಿ ಬಾ, ದೇವತೆಗಳು ಮಾತ್ರ ಕುಡಿಯುವಷ್ಟು ಚೆನ್ನಾಗಿರೋ ಫಿಲ್ಟರ್ ಕಾಫಿ ಅಂದವನೇ ಆಲ್ಮೋಸ್ಟ್ ಶ್ರಾವಣಿಯನ್ನ ಬೆನ್ನ ಮೇಲೆ ಕೂಸುಮರಿ ಮಾಡಿಕೊಂಡೇ ಮನೆಯೊಳಕ್ಕೆ ಕರೆದೊಯ್ದ. ಕಾಫಿ ನಿಜಕ್ಕೂ ದೇವತೆಗಳು ಕುಡಿದು ನಲಿಯುವಷ್ಟು ರುಚಿಯಾಗಿತ್ತು. ಎರಡನೇ ಗುಕ್ಕು ಕುಡಿದವಳೆ, ಗಿರಿ ಅಂಕಲ್, ದೇವತೆಗಳಲ್ಲೂ ಪ್ರಾಸ್ಟಿಟ್ಯೂಟ್ಸ್ ಇರ್ತಾರಾ? ಕೇಳಿಬಿಟ್ಟಳು ಶ್ರಾವಣಿ. ದೇವತೆಗಳಲ್ಲೂ ಪ್ರಾಸ್ಟಿಟ್ಯೂಟ್ಸ್ ಅಂತ ಇರ್ತಾರಾ?